Ramesh Aravind ಗೆ ಬರ್ತ್ಡೇ ಸಂಭ್ರಮ. ವಯಸ್ಸು ಎಷ್ಟಾಯ್ತು ಗೊತ್ತಾ? Ramesh Aravind ಅವರು ವರ್ಷ ವರ್ಷಕ್ಕೂ ಯಂಗ್ ಆಗ್ತಾ ಇದ್ದಾರೆ. ಹೊಸ ಯೋಚನೆಯೊಂದಿಗೆ ಮುನ್ನುಗ್ತಲೇ ಇದ್ದಾರೆ. ಹೊಸಬರ ಜೊತೆಗೆ ಹೊಸಬರ ಆಗ್ತಾರೆ, ಹಳಬರ ಜೊತೆಗೆ ಆ ದಿನಗಳನ್ನ ನೆನಪಿಸ್ಕೊಳ್ತಾರೆ. ವಯಸ್ಸು ಆಗಿದೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ, ಆ ರೀತಿನೇ ಕಾಣಿಸ್ತಾರೆ. ಆ ರೀತಿಯ ಮನಸ್ಥಿತಿಯಲ್ಲಿ Ramesh Aravind ಮೋಟಿವೇಟ್ ಮಾಡ್ತಾರೆ. Ramesh Aravind ಅವರಂದ್ರೆ ಬಂಡಲ್ ಆಫ್ ಪಾಸಿಟಿವಿಟಿ ಅಂತಲೇ ಹೇಳ್ಬೇಕು. ಆ ರೀತಿಯ ವ್ಯಕ್ತಿತ್ವದ Ramesh Aravind ಅವರಿಗೆ ಈ ದಿನ ಜನ್ಮದಿನ ನೋಡಿ. ಅರವತ್ತೊಂದನೇ ಹುಟ್ಟುಹಬ್ಬದ ಈ ದಿನ ಅವರ ಬಗೆಗಿನ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. Ramesh Aravind ಅವರು ತುಂಬಾನೇ ಸ್ಪೆಷಲ್ ಆಗಿದ್ದಾರೆ. ನೆಗೆಟಿವ್ ಎನರ್ಜಿ ಅವರ ಬಳಿ ಸುಳಿಯೋದೇ ಇಲ್ಲ. ಆ ರೀತಿಯ ಪಾಸಿಟಿವಿಟಿಯನ್ನ ತುಂಬಿಕೊಂಡಿದ್ದಾರೆ. ಎಲ್ಲದಕ್ಕೂ ಸಿದ್ಧತೆ ಮಾಡ್ಕೊಳ್ತಾರೆ. ಪ್ಲಾನ್ ಮಾಡ್ಕೊಂಡೆ ಮುನ್ನುಗ್ಗೋದು ಗೊತ್ತಿದೆ. ಸುಮ್ನೆ ಏನೇನೋ ಮಾತಾಡೋದಿಲ್ಲ. Ramesh Aravind ಅವರು ಅಂದ್ರೆ ಅಲ್ಲಿ ಖುಷಿನೂ ಇರುತ್ತೆ, ಮಾಹಿತಿಯ ಕಣಜವೂ ತೆರೆದುಕೊಳ್ಳುತ್ತೆ. ತಮಗೆ ಗೊತ್ತಿರೋ ವಿಚಾರಗಳನ್ನ ತುಂಬಾನೇ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ. ಅವುಗಳನ್ನ ಕೇಳುವ ಪ್ರತಿಯೊಬ್ಬರಿಗೂ ಪಾಸಿಟಿವ್ ಫೀಲಿಂಗ್ ಬರ್ಬೇಕು. ಆ ರೀತಿನೇ Ramesh Aravind ಮಾತಾಡ್ತಾರೆ. Ramesh Aravind ಅವರಿಗೆ ವಯಸ್ಸೇ ಆಗೋದಿಲ್ವಾ, ಹೆಂಗಾಗಿನೇ ಇರ್ತಾರೆ. ಮಗಳ ಮದ್ವೆ ಆದ್ರೂ ಇನ್ನೂ ಹಾಗೇ ಇದ್ದಾರೆ. ಲುಕ್ಸ್ ಹೆಂಗ್ ಅಂತೀವಲ್ಲ ಆ ರೀತಿನೇ ಇದ್ದಾರೆ. ಆ ರೀತಿಯ Ramesh Aravind ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಸೆಪ್ಟೆಂಬರ್ ಹತ್ತರಂದು ಕುಂಭಕೋಣಂನಲ್ಲಿ. ಅವರಿಗೆ ಈಗ ಅರವತ್ತೊಂದು ವರ್ಷ ವಯಸ್ಸು. ಪ್ರತಿಭಾವಂತ ವಿದ್ಯಾರ್ಥಿನೂ ಆಗಿದ್ರು. ಎಂಜಿನಿಯರಿಂಗ್ ಓದಿದ್ದಾರೆ. ಸುಂದರ ಸ್ವಪ್ನಗಳು ಚಿತ್ರ Ramesh Aravind ಅವರ ಮೊದಲ ಚಿತ್ರವೇ ಆಗಿದೆ. ಕೆ ಬಾಲಚಂದರ್ ನಿರ್ದೇಶನದ ಈ ಚಿತ್ರದ ಮೂಲಕವೇ ಕನ್ನಡ ಸಿನಿ ರಂಗಕ್ಕೆ ಕಾಲಿಟ್ರು. ಮೌನ ಗೀತೆ, ಮನೆಯೇ ಮಂತ್ರಾಲಯ ಹೀಗೆ ಪಯಣ ಮುಂದುವರಿತು. ಹೀಗೆ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಶುರುವಾದ ಇವರ ಪಯಣ ಇನ್ನೂ ಆಕ್ಟಿವ್ ಆಗಿದೆ. ಜೋಗಿ ಪ್ರೇಮ್ ನಿರ್ದೇಶನದ ಕೆಡಿ ಚಿತ್ರದಲ್ಲೂ ನಟಿಸಿದ್ದಾರೆ. ಶಿವಾಜಿ ಸೂರತ್ಕಲ್ ಎರಡೂ ಸರಣಿಯಲ್ಲೂ ನಟಿಸಿದ್ದಾರೆ. ದೈಜಿ ಚಿತ್ರದಲ್ಲೂ ಇವರಿದ್ದಾರೆ. Ramesh Aravind ಅವರು ಕೇವಲ ನಟರಷ್ಟೇ ಅಲ್ಲ, ನಿರ್ದೇಶಕರು ಆಗಿದ್ದಾರೆ. ಹೊಂಬಾಳೆ, ಬಿಸಿ ಬಿಸಿ, ರಾಮ ಶಾಮ ಭಾಮ ಹೀಗೆ ರೈಟರ್ ಡೈರೆಕ್ಟರ್ ಆಗಿಯೇ ಸುಮಾರು ಹದಿನೈದು ಚಿತ್ರಗಳಿಗೆ ಕೆಲಸ ಮಾಡಿದ್ದಾರೆ. ಆದ್ರೆ Ramesh Aravind ಅವರು ಪ್ರೀತಿಯಿಂದ ರಮೇಶ್ ಅನ್ನೋ ಒಂದು ಶೋ ಕೂಡ ನಡೆಸ್ಕೊಟ್ರು. ಇದಾದ್ಮೇಲೆ ವೀಕೆಂಡ್ ವಿತ್ ರಮೇಶ್ ಕೂಡ ಮಾಡಿದ್ರು. ಮಹಾನಟಿ ಸೀಸನ್ ಎರಡರಲ್ಲಿ ಜಡ್ಜ್ ಕೂಡ ಆಗಿದ್ದಾರೆ. ಈ ಎಲ್ಲಾ ಕೆಲಸದ ಮಧ್ಯೆ ಟೈಮ್ ಸಿಕ್ಕಾಗ ಮೋಟಿವೇಟ್ ಮಾಡುವ ವಿಡಿಯೋ ಕೂಡ ಮಾಡ್ತಾರೆ. ಒಟ್ಟಾರೆ Ramesh Aravind ಜೀವನೋತ್ಸಾಹ ತುಂಬಿದ ಅದ್ಭುತ ಕಲಾವಿದ ಹಾಗೂ ಸ್ಫೂರ್ತಿ ನೀಡುವ ವ್ಯಕ್ತಿ ಅಂತಲೇ ಹೇಳ್ಬೋದು.